ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ದೇಹದ ಯಾವ ಭಾಗಕ್ಕೆ ರಕ್ತ ಪೂರೈಕೆ ಇಲ್ಲ? ಆಪ್ಷನ್ ಎ ಕಿವಿ, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ನಾಲಗೆ, ಆಪ್ಷನ್ ಡಿ ಕಣ್ಣುಗಳ ಕಾರ್ನಿಯಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣುಗಳ ಕಾರ್ನಿಯಾ. ಮಾನವನ ದೇಹದಲ್ಲಿ ಕಣ್ಣುಗಳ ಕಾರ್ನಿಯಾಕ್ಕೆ ರಕ್ತದ ಪೂರೈಕೆ ಆಗುವುದಿಲ್ಲ. ಪ್ರಶ್ನೆ ಸಂಖ್ಯೆ 2. ಮರಗಳ ಮೇಲೆ ಮನೆ ಕಟ್ಟಿಕೊಂಡು ವಾಸಿಸುವ ಜನರ ದೇಶ ಯಾವುದು? Option A Bharat, option B Congo, option C Africa, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಗೋ. ಮರಗಳ ಮೇಲೆ ಮನೆ ಕಟ್ಟಿಕೊಂಡು ವಾಸಿಸುವ ದೇಶ ಕಾಂಗೋ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ 3. ಯಾವ ಪ್ರಾಣಿ ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಮಂಗ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಅಳಿಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಳಿಲು. ಅಳಿಲು ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ. ಅದು ಹೇಗೆ ಎಂದರೆ, ಅದು ಹಣ್ಣುಗಳನ್ನು ತಿಂದು ಅದರ ಬೀಜಗಳನ್ನು ಎಲ್ಲೆಂದರಲ್ಲಿ ಹಾಕುತ್ತಾ ಇರುತ್ತದೆ. ಪ್ರಶ್ನೆ ಸಂಖ್ಯೆ 4. ಯಾವ ಪ್ರಾಣಿಯನ್ನು ಮನುಷ್ಯನ ಇನ್ನೊಂದು ರೂಪವೆಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗ. ಮಂಗವು ಮನುಷ್ಯನ ಇನ್ನೊಂದು ರೂಪವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಮಂಗನಿಂದ ಮಾನವ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 5. ಬಿಳಿ ಸೇಬು ಎಲ್ಲಿ ಕಂಡುಬರುತ್ತದೆ? Option A Bharat, option B Tibet, option C Japan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಟಿಬೆಟ್. ಬಿಳಿಯ ಸೇಬು ಟಿಬೆಟ್ ದೇಶದಲ್ಲಿ ಕಂಡುಬರುತ್ತದೆ. 6. ಯಾವ ಪ್ರಾಣಿಯ ಹಾಲು ಸಿಹಿಯಾಗಿರುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಮೇಕೆ, ಆಪ್ಷನ್ ಸಿ ಕುರಿ, ಆಪ್ಷನ್ ಡಿ ಒಂಟೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಸು. ಹಸುವಿನ ಹಾಲು ಅತ್ಯಂತ ಸಿಹಿಯಾದ ಹಾಲು ಆಗಿದೆ. ಪ್ರಶ್ನೆ ಸಂಖ್ಯೆ 7. ಪಾಕಿಸ್ತಾನದ ರಾಷ್ಟ್ರೀಯ ಪಾನೀಯ ಯಾವುದು? ಆಪ್ಷನ್ ಎ ಕಬ್ಬಿನ ಹಾಲು, ಆಪ್ಷನ್ ಬಿ ಸೇಬಿನ ಹಣ್ಣಿನ ರಸ, ಆಪ್ಷನ್ ಸಿ ಮಾವಿನ ಹಣ್ಣಿನ ರಸ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಬ್ಬಿನ ಹಾಲು. ಪಾಕಿಸ್ತಾನದ ರಾಷ್ಟ್ರೀಯ ಪಾನೀಯ ಕಬ್ಬಿನ ಹಾಲು ಆಗಿದೆ. ಪ್ರಶ್ನೆ ಸಂಖ್ಯೆ 8. ಹಾವಿನ ವಿಷದ ಬಣ್ಣ ಯಾವುದು? ಆಪ್ಷನ್ ಎ ಹಸಿರು, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಕಪ್ಪು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಳದಿ. ಹಾವಿನ ವಿಷದ ಬಣ್ಣ ಹಳದಿಯ ಬಣ್ಣವಾಗಿದೆ. ಪ್ರಶ್ನೆ ಸಂಖ್ಯೆ 9. ಗಂಗಾ ನದಿ ಯಾವ ರಾಜ್ಯದಿಂದ ಹುಟ್ಟುತ್ತದೆ? Option A Goa, option B Punjab, option C Gujarat, option D Uttarakhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರಾಖಂಡ. ಗಂಗಾ ನದಿಯ ಮೂಲ ಸ್ಥಾನ ಉತ್ತರಾಖಂಡವಾಗಿದೆ. ಪ್ರಶ್ನೆ ಸಂಖ್ಯೆ 10. ನವಿಲಿನ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ 2 ವರ್ಷಗಳು, ಆಪ್ಷನ್ ಬಿ 5 ವರ್ಷಗಳು, ಆಪ್ಷನ್ ಸಿ 10 ವರ್ಷಗಳು, ಆಪ್ಷನ್ ಡಿ 20 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 20 ವರ್ಷಗಳು. ನವಿಲಿನ ಜೀವಿತಾವಧಿ 20 ವರ್ಷಗಳು ಆಗಿದೆ. ಪ್ರಶ್ನೆ ಸಂಖ್ಯೆ 11. ಸೌರವ್ಯೂಹದಲ್ಲಿ ಅತ್ಯಂತ ಶೀತಲವಾಗಿರುವ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಯುರೇನಸ್ ಗ್ರಹ, ಆಪ್ಷನ್ ಸಿ ಗುರು ಗ್ರಹ, ಆಪ್ಷನ್ ಡಿ ಬುಧ ಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಯುರೇನಸ್. ಸೌರವ್ಯೂಹದಲ್ಲಿ ಅತ್ಯಂತ ಶೀತಲವಾಗಿರುವ ಗ್ರಹ ಯುರೇನಸ್ ಗ್ರಹವಾಗಿದೆ. ಪ್ರಶ್ನೆ ಸಂಖ್ಯೆ 12. ಯಾವ ದೇಶವು ಹೆಚ್ಚು ಕಾಲ ಗುಲಾಮರಾಗಿ ಉಳಿಯಿತು? Option A Bharat, option B China, option C Japan, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಭಾರತ ದೇಶವು ಹೆಚ್ಚು ಕಾಲ ಗುಲಾಮರಾಗಿ ಉಳಿದ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ 13. ಸೂರ್ಯ ಯಾವುದರಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ಧೂಳು, ಆಪ್ಷನ್ ಬಿ ಬೆಂಕಿ, ಆಪ್ಷನ್ ಸಿ ಅನಿಲ, ಆಪ್ಷನ್ ಡಿ ಕಲ್ಲು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅನಿಲ. ಸೂರ್ಯನು ಅನಿಲದಿಂದ ಮಾಡಲ್ಪಟ್ಟ ಗ್ರಹವಾಗಿದೆ. ಪ್ರಶ್ನೆ ಸಂಖ್ಯೆ 14. ಪ್ರಮುಖ ಜನಪದ ಕಲೆಯಾದ ರಂಗೋಲಿ ಯಾವ ರಾಜ್ಯದ್ದು? Option A Maharashtra, option B Chhattisgarh, option C Gujarat, option D Kerala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಪ್ರಮುಖ ಜನಪದ ಕಲೆಯಾದ ರಂಗೋಲಿಯು ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದ್ದಾಗಿದೆ. ಪ್ರಶ್ನೆ ಸಂಖ್ಯೆ 15. ಬಾಯಿಯ ಮೂಲಕ ಮಕ್ಕಳಿಗೆ ಜನ್ಮ ನೀಡುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಏಡಿ, ಆಪ್ಷನ್ ಡಿ ಕಪ್ಪೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆ. ಕಪ್ಪೆಯು ಬಾಯಿಯ ಮೂಲಕ ಮಕ್ಕಳಿಗೆ ಜನ್ಮವನ್ನು ನೀಡುತ್ತದೆ. ಪ್ರಶ್ನೆ ಸಂಖ್ಯೆ 16. ಹಳದಿ ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಭಾರತ ದೇಶದಲ್ಲಿ, ಆಪ್ಷನ್ ಬಿ ಜಪಾನ್ ದೇಶದಲ್ಲಿ, ಆಪ್ಷನ್ ಸಿ ಟರ್ಕಿ ದೇಶದಲ್ಲಿ, ಆಪ್ಷನ್ ಡಿ ಪಾಕಿಸ್ತಾನ ದೇಶದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಹಳದಿ ಗುಲಾಬಿಯು ಭಾರತ ದೇಶದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ಸಂಖ್ಯೆ 17. ಹಸಿ ಹಾಲು ಕುಡಿಯುವುದರಿಂದ ನೀವು ವೇಗವಾಗಿ ಬೆಳೆಯಲು ಕಾರಣವೇನು? ಎಲುಬಿನ ಬೆಳವಣಿಗೆ, ಆಪ್ಷನ್ ಬಿ ಮೆದುಳಿನ ಬೆಳವಣಿಗೆ, ಆಪ್ಷನ್ ಸಿ ರೋಗ ನಿರೋಧಕ ಶಕ್ತಿ, ಆಪ್ಷನ್ ಡಿ ರಕ್ತದ ವೃದ್ಧಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರೋಗ ನಿರೋಧಕ ಶಕ್ತಿ. ಹಸಿ ಹಾಲು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗಿ ವೇಗವಾಗಿ ಬೆಳೆಯಲು ಸಹಾಯಕವಾಗುತ್ತದೆ. ಪ್ರಶ್ನೆ ಸಂಖ್ಯೆ 18. ಯಾವ ಪ್ರಾಣಿಯು ಕತ್ತಲೆಯಲ್ಲಿಯೂ ನೋಡಬಲ್ಲದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಜಿರಾಫೆ, ಆಪ್ಷನ್ ಡಿ ಹಾವು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚಿರತೆ. ಚಿರತೆಯು ಕತ್ತಲೆಯಲ್ಲಿಯೂ ನೋಡಬಲ್ಲದು.